ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಪವಿತ್ರ ಪವಿ ಎಂಬತಕ್ಕಂಥವ್ರು ಕಮೆಂಟ್ ಮಾಡಿದರೆ ಕಮೆಂಟ್ನ ವಿಚಾರ ಈ ರೀತಿಯಾಗಿ ಇದೆ. ನಾನು ಒಂದು ಗಂಟೆ ಕುಂಭಕ ಅಭ್ಯಾಸವನ್ನು ಮಾಡ್ತೇನೆ ಮತ್ತು 1 ಗಂಟೆ ತ್ರಾಟಕ ಅಭ್ಯಾಸವನ್ನು ಮಾಡ್ತೇನೆ. ಇದರಿಂದ ನನಗೆ ವಿಪರೀತ ಸುಸ್ತಾಗುತ್ತೆ, ಕಾರಣ ತಿಳಿಸಿ ಅಂತ ಅವರು ಕಮೆಂಟ್ ಮಾಡಿದ್ದಾರೆ. ಈ ಒಂದು ವಿಡಿಯೋದ ವಿಚಾರವಾಗಿ ವಿಷಯ ಇದ್ದರೂ ಕೂಡ ಎಲ್ಲರಿಗೂ ಕೂಡ ಬೇಕಾಗಿರ್ತಕ್ಕಂಥ ಅಂಶ ಇದಾಗಿದೆ. ಅಂದರೆ ತ್ರಾಟಕ ಅಭ್ಯಾಸವನ್ನು ಮಾಡ್ತಕ್ಕಂಥವ್ರು ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥದ್ದು, ಹಾಗೆಯೇ ಕುಂಭಕ ಅಭ್ಯಾಸವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆಗ್ತಕ್ಕಂಥ ವೈಪರೀತ್ಯಗಳನ್ನು ಸರಿಪಡಿಸ್ಕೊಳ್ಳಿಕ್ಕೆ ಈ ಒಂದು ವಿಡಿಯೋ ಸಕಾರಾತ್ಮಕ ಆಗಲಿದೆ, ಪ್ರಯೋಜನಕಾರಿ ಆಗಲಿದೆ. ಗಮನಿಸಿ, ಈ ಒಂದು ವಿಷಯ ಎಂಬತಕ್ಕಂಥದ್ದೇನಿದೆ, ಕುಂಭಕಾಭ್ಯಾಸ, ತ್ರಾಟಕಾಭ್ಯಾಸ, ಧ್ಯಾನಾಭ್ಯಾಸದಲ್ಲಿ ವಿಷಯಗಳು ವೈಪರೀತ್ಯವಾದರೆ ಜೀವನವನ್ನೇ ನಷ್ಟ ಮಾಡ್ತಕ್ಕಂಥ ಸಂದರ್ಭ ಇರುತ್ತೆ. ಆ ಕಾರಣದಿಂದ ವಿಷಯಗಳು ಯಾವ ರೀತಿಯಾಗಿ ಪ್ರಸ್ತುತ ಎಂಬುದನ್ನು ನಾವು ನೋಡೋದಾದರೆ, ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮನುಷ್ಯ ಒಬ್ಬರಿಗಿಂತ ಒಬ್ಬರಿಗೆ ಭಿನ್ನವಾಗಿರ್ತಕ್ಕಂಥದ್ದು, ತೂಕದಲ್ಲಿ ವ್ಯತ್ಯಾಸ ಇರ್ತಕ್ಕಂಥದ್ದು ಮತ್ತು ಅವರ ಕ್ಷಮತೆಯಲ್ಲಿ ವ್ಯತ್ಯಾಸ ಇರ್ತಕ್ಕಂಥದ್ದು ಇರುತ್ತೆ. ಹೀಗಿದ್ದಂಥ ಸಂದರ್ಭದಲ್ಲಿ ಏನು ನೀವು ಕುಂಭಕಾಭ್ಯಾಸವನ್ನು ಮಾಡ್ತೀರಾ, ಆಗ ಅವಶ್ಯಕತೆ ಮೀರಿ ನೀವು ಕುಂಭಕಾಭ್ಯಾಸವನ್ನು ಮಾಡಿದಂಥ ಸಂದರ್ಭದಲ್ಲಿ, ಆ ಸಂದರ್ಭದಲ್ಲಿ ಸೆಲ್ಗಳು ಕೂಡ ಕಾರ್ಯವನ್ನು ಮಾಡ್ತಾ ಇರ್ತವೆ. ಕುಂಭಕಾಭ್ಯಾಸವನ್ನು ಮಾಡೋದ್ರಿಂದ ಯಾವಾಗ ಅವಶ್ಯಕತೆ ಮೀರಿ ನೀವು ಕಾರ್ಯ ಮಾಡ್ತೀರಿ, ಯಾವಾಗ ಅವಶ್ಯಕತೆ ಮೀರೋದು, ಯಾವಾಗ ನೀವು ಸಹಜವಾಗಿ ಉಸಿರಾಡಲಿಕ್ಕೆ ಸಾಧ್ಯ ಆಗುತ್ತೆ, ಯಾವಾಗ ಸಹಜವಾಗಿ ಪ್ರಾಣಾಯಾಮ, ಅದರಲ್ಲಿ ರೇಚಕ ಪೂರಕ ಅಭ್ಯಾಸ ಅಂದರೆ ಸಹಜವಾಗಿ ನೀವು ಉಸಿರಾಡ್ತೀರಾ, ಅದರ ನಂತರದಲ್ಲೂ ಕೂಡ ನೀವು ಕುಂಭಕಾಭ್ಯಾಸವನ್ನು ಮಾಡಿದ್ರೆ, ಏನಾಗುತ್ತೆ, ಆಗ ನಿಮ್ಮ ಸೆಲ್ಗಳ ಎನರ್ಜಿ ಖರ್ಚಾಗುತ್ತೆ. ಆ ಕಾರಣದಿಂದ ಏನಾಗುತ್ತೆ, ಶರೀರದಲ್ಲಿ ವೀಕ್ನೆಸ್ ಉಂಟಾಗೋದು ಅಥವಾ ಶುಷ್ಕತೆ ಉಂಟಾಗೋದು ಅಥವಾ ತಲೆ ತಿರುಗ್ತಕ್ಕಂಥದ್ದು, ಜೀವಕ್ಕೆ ಸಕಾರಾತ್ಮಕ ಶಕ್ತಿ ಸೆಲ್ಗಳಿಂದ ಲಭ್ಯ ಆಗೋದಿಲ್ಲ ಅಥವಾ ಎನರ್ಜಿಯುಕ್ತ ಒಂದು ವಾತಾವರಣ ಜೀವಕ್ಕೆ ಲಭ್ಯ ಆಗೋದಿಲ್ಲ. ಆಗೇನಾಗುತ್ತೆ, ಅದಕ್ಕೆ ತಲೆ ಸುತ್ತು ಬರೋದು, ಎದ್ದೇಳಲಿಕ್ಕಾಗೋದಿಲ್ಲ ಅಥವಾ ಎನರ್ಜಿ ಲಾಸ್ ಆದಂಥ ಸಂದರ್ಭದಲ್ಲಿ ತಳ್ಳಾಡ್ತಕ್ಕಂಥದ್ದು, ತೂಗಾಡ್ತಕ್ಕಂಥದ್ದು ಈ ರೀತಿಯಾಗಿ ಆಗುತ್ತೆ. ಒಂದು ರೀತಿಯಾಗಿ ಮದ ಬಂದಂತೆ, ಈ ಡ್ರಿಂಕ್ಸ್ ಮಾಡಿದವ್ರಿಗೆ ಏನಾಗುತ್ತೆ, ಮದ ಬಂದಿರುತ್ತೆ ಅಂತ, ಅದು ಸರಿ ಹೋಗ್ಬೋದು. ಇಲ್ಲ ಅಥವಾ ಶಕ್ತಿ ರೆಡ್ಯೂಸ್ ಆದರೆ ಏನಾಗುತ್ತೆ, ದಿನದಿಂದ ದಿನಕ್ಕೆ ಕಳೆದ್ರೆ ನೋಡಿ ಅವ್ರಿಗೆ ಕೈ ಕಾಲು ನಡ್ಗೋದು, ಕಾಲು ನಡ್ಗೋದು, ಅಥವಾ ಅವ್ರ ಶರೀರನ್ನೇ ಒಂದು ರೀತಿಯಾಗಿ ಡ್ಯಾನ್ಸ್ ಮಾಡಿದಂತೆ ವೈಬ್ರೇಟಿಂದ ಕೂಡಿರುತ್ತೆ. ಯಾಕೆಂದರೆ ಶಕ್ತಿ ಏನಾಗುತ್ತೆ, ಸೆಲ್ಗಳಲ್ಲಿ ಆ ಬೇಕಾದಂಥ ಪೌಷ್ಟಿಕಾಂಶತೆ ಇರೋದಿಲ್ಲ, ಇಮ್ಯುನಿಟಿ ಪವರ್ ಇರೋದಿಲ್ಲ, ಆ ಶಕ್ತಿಯನ್ನು ಕಳೆದ್ಬಿಡುತ್ತೆ. ಒಂದು ರೀತಿಯಾಗಿ ಹತ್ತಿಯಂತೆ ಆ ಸೆಲ್ಗಳೆಲ್ಲ ಒಂದು ರೀತಿಯಾಗಿ ಬೆಂಡಿದ್ದಂತೆ. ಈಗ TV ಅಥವಾ ಫ್ರಿಜ್ಜು ಏನಾದ್ರು ಹೊಸ್ದಾಗಿ ನೀವು ತೊಗೊಂಡು ಬಂದರೆ ಅದಕ್ಕೆ ಬಿಳಿದೊಂದು ಬೆಂಡ್ ಹಾಕಿರ್ತಾರೆ ನೋಡಿ ಸೈಡ್ ಸೈಡಿಗೆ, ಅದಕ್ಕೇನೋ ಒಂದು ಹೆಸರಿದೆ. ಆ ಥರ ಸೆಲ್ಗಳಿರ್ತವೆ, ಆದರೆ ಅದರ ಶಕ್ತಿ ಇರೋದಿಲ್ಲ. ಇವುಗಳು ಕೂಡ ನೋಡಲಿಕ್ಕೆ ಸರಿ ತೂಕ ಅಥವಾ ಗಾತ್ರದಲ್ಲಿ ದೊಡ್ಡದಾಗಿರ್ತವೆ, ಆದರೆ ಅದನ್ನು ತೆಗೆದುಕೊಂಡು ಹೋದರೆ ತುಂಬ ಹಗುರ ಇರ್ತವೆ. ಹಾಗೆ ಸೆಲ್ಗಳ ಶಕ್ತಿ ಆಗಿರುತ್ತೆ. ಯಾವಾಗ ನೀವು ಅವಶ್ಯಕತೆ ಮೀರಿ ಕುಂಭಕಾಭ್ಯಾಸವನ್ನು ಮಾಡ್ತೀರ ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ಶಕ್ತಿ ಎನರ್ಜಿ ಲಾಸ್ ಆಗುತ್ತೆ. ಅದಕ್ಕೋಸ್ಕರ ಈ ಒಂದು ಆ ಆಲಸ್ಯ ಅಥವಾ ಒಂದು ಆಯಾಸ ಸ್ಥಿತಿ ಉತ್ಪನ್ನ ಆಗುತ್ತೆ. ಯಾವಾಗ ನಿಮಗೆ ಪ್ರಾಣಾಯಾಮ ಸರಿ ಹೋಗುತ್ತೆ ಅಂದಾಗ 1 ನಿಮಿಷ ಅಥವಾ 2 ನಿಮಿಷ ಕುಂಭಕಾಭ್ಯಾಸವನ್ನು ಮಾಡಿ ನಿಲ್ಲಿಸ್ಬಿಡ್ಬೇಕು. ಇಲ್ದಿದ್ದರೆ ಈ ರೀತಿ ಸಮಸ್ಯೆ ಇರುತ್ತೆ. ನಂತರದಲ್ಲಿ ತ್ರಾಟಕಾಭ್ಯಾಸವನ್ನು ಗಮನಿಸಿ. ತ್ರಾಟಕಾಭ್ಯಾಸ ಅಂದಂಥ ಸಂದರ್ಭದಲ್ಲಿ ನೀವು ನೇರ ದೃಷ್ಟಿ ಮೇಣದ ಬತ್ತಿಗೆ ಅಥವಾ ಯಾವುದೋ ಒಂದು ಫೋಟೋ ಮೂಲಕ ಅಥವಾ ಚಂದ್ರದೇವನ ನೋಡ್ತಾ ಅಥವಾ ಸೂರ್ಯದೇವನನ್ನು ನೋಡ್ತಾ ಅಥವಾ ಯಾವುದಾದ್ರೂ ಒಂದು ಪ್ರತಿಮೆಗಳನ್ನು ನೋಡ್ತಾ ನೀವು ಅಭ್ಯಾಸವನ್ನು ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಕಣ್ಣುಗಳ ದೃಷ್ಟಿ ನೇರವಾಗಿರೋದ್ರಿಂದ ಈ ದೇಹ ಪಂಚತತ್ವದಿಂದ ನಿರ್ಮಾಣವಾಗಿದೆ. ಪಂಚೇಂದ್ರಿಯಗಳಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ಕಣ್ಣು. ಇದು ಆ ಕಡೆ ಈ ಕಡೆ ನೋಡ್ತಾ ಇದ್ರೆ ಮಾಡ್ತಾ ಇದ್ರೆ ಏನು ಆಕಾಶ ತತ್ವ, ಭೂತತ್ವ, ಜಲತತ್ವ, ವಾಯುತತ್ವ, ಅಗ್ನಿತತ್ವ ಇದನ್ನು ಸಮಾನಾಂತರವಾಗಿ ಸ್ವೀಕರಿಸ್ತಾ ಇರುತ್ತೆ. ಅದರಿಂದಾಗಿ ಶರೀರದಲ್ಲಿ ಶೈತಾಂಶ, ಶರೀರದಲ್ಲಿ ವಾಯುತತ್ವದ ಸಂಚಾರದಿಂದ ಸಕಾರಾತ್ಮಕತೆ, ಭೂತತ್ವದ ಸ್ಪರ್ಶದಿಂದ ದೇಹದಲ್ಲಿ ಪ್ರಾಬಲ್ಯತೆ, ಹಾಗೆ ನೀರಿನ ಅಂಶದಿಂದ ದೇಹದ ಜೀವಿತ ಸೆಲ್ಗಳಿಗೆ ಅನುಕೂಲ, ಹಾಗೆ ಆಕಾಶ ತತ್ವದ ಜೊತೆಗೆ ಕಣ್ಣುಗಳ ಕನೆಕ್ಟಿವಿಟಿ ಇರೋದ್ರಿಂದ ಹೊಸ ಹೊಸ ವಿಷಯಗಳು, ಮನುಷ್ಯ ಹೆಚ್ಚಿಗೆ ಬಾಧೆಗೊಳಗಾಗೋದಿಲ್ಲ, ಮಾನಸಿಕ ಶಾಂತಿ ಸಮತೆ ಲಭ್ಯ ಆಗುತ್ತೆ. ಆದರೆ ನೀವೇನು ಮಾಡ್ತೀರಾ ಆ ಸಂದರ್ಭದಲ್ಲಿ? ತ್ರಾಟಕಾಭ್ಯಾಸವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅರ್ಧ ಗಂಟೆ ನಿರಂತರವಾಗಿ ನೀವು ನಿಮ್ಮ ಕಣ್ಣನ್ನು ಅಗ್ನಿತತ್ವಕ್ಕೆ ಕೇಂದ್ರೀಕರಿಸುವುದರಿಂದ ಆ ಅಗ್ನಿತತ್ವವೇ ಹೆಚ್ಚು ದೇಹಕ್ಕೆ ಸ್ವೀಕಾರ ಆಗುತ್ತೆ. ಆ ಸಂದರ್ಭದಲ್ಲಿ ದೇಹದ ನೀರಿನ ಅಂಶ ಅಂದರೆ ಶೈತಾಂಶ ಕಡಿಮೆ ಆಗ್ತಕ್ಕಂಥದ್ದು, ರಕ್ತದ ಆ ಒಂದು ತೆಳು ಇರ್ತಕ್ಕಂಥ ಸ್ಥಿತಿ ಏನಿದೆ ಅದು ಗಟ್ಟಿ ಆಗ್ತಕ್ಕಂಥದ್ದು. ಉದಾಹರಣೆಗೆ ನಾವು ಒಲೆ ಮೇಲಿಟ್ಟು ಒಂದು ಸಕ್ಕರೆ ನೀರು ಹಾಕಿದ್ರೆ ಅದು ಪಾಕವಾಗಿ ಹೇಗೆ ತಿರುಗುತ್ತೆ, ಅದರ ನಂತರದಲ್ಲಿ ನಾವು ಕೊನೆಗೆ ನೋಡಿದಂಥ ಪಕ್ಷದಲ್ಲಿ ಏನಾಗುತ್ತೆ, ಗಟ್ಟಿ ಆಗುತ್ತೆ, ಪಾಕವಾಗಿಬಿಡುತ್ತೆ, ತೆಳು ಇರೋದಿಲ್ಲ ನೀರಿನಂತೆ. ಹಾಗೆ ಕಾರಣ ಏನದಕ್ಕೆ, ಶಾಖವನ್ನು ನಾವು ಕೊಟ್ವಿ, ಅದಕ್ಕೆ ಸಕ್ಕರೆ ನೀರು ಹೋಗಿ ಆ ಒಂದು ಪಾಕ ಆಗಿಬಿಡ್ತು. ಆ ನಳಪಾಕ ಅಂತನಾದ್ರು ಕರೀರಿ, ಎಳೆಪಾಕ ಅಂತನಾದ್ರೂ ಕರೀರಿ, ಯಾವುದೋ ಒಂದು ಪಾಕ ಆಯಿತು. ಹಾಗೆ ದೇಹದಲ್ಲೂ ಕೂಡ ರಕ್ತ ಅಷ್ಟೇ. ನೀವು ನೇರವಾಗಿ ತ್ರಾಟಕಾಭ್ಯಾಸವನ್ನು ಯಾವುದಾದ್ರೂ ಒಂದು ಅಗ್ನಿತತ್ವದ ಆಧರಿಸಿ, ಅಂದರೆ ಮೇಣದ ಬತ್ತಿಯನ್ನು ಆಧರಿಸಿ ನೀವು ಅಭ್ಯಾಸವನ್ನು ನೀವು ಮಾಡ್ತಾಯಿದ್ರೆ ಆ ಸಂದರ್ಭದಲ್ಲಿ ಕೇವಲ ಕಣ್ಣು ಅಗ್ನಿತತ್ವವನ್ನೇ ಸ್ವೀಕರಿಸುತ್ತೆ. ಆ ಕಾರಣದಿಂದ ಯಾವಾಗ ಎಷ್ಟು ಅಭ್ಯಾಸ ಬೇಕು ಆ ಅಭ್ಯಾಸಕ್ಕೆ ಮಿಗಿಲಾಗಿ ಯಾವುದೇ ಮಾರ್ಗದರ್ಶನ ಇಲ್ಲದೆ ತ್ರಾಟಕಾಭ್ಯಾಸವನ್ನು ಹೆಚ್ಚು ಮಾಡಬಾರ್ದು. ಅಂಥ ಸಂದರ್ಭದಲ್ಲಿ ಹಾನಿ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಯಾವಾಗ ಅರ್ಧ ಗಂಟೆ ನೀವು ವಿದ್ಯಾಭ್ಯಾಸವನ್ನು ಈ ಒಂದು ತ್ರಾಟಕಾಭ್ಯಾಸವನ್ನು ನೀವು ಮಾಡ್ತೀರಾ, ಆ ಸಂದರ್ಭದಲ್ಲಿ ಅಗ್ನಿತತ್ವ ನೇರವಾಗಿ ಕಣ್ಣಿನ ನರಗಳಿಗೆ ತಲುಪಿ ಕಣ್ಣುಗಳ ನರಗಳು ಶುಷ್ಕವಾಗ್ತಕ್ಕಂಥದ್ದು, ಶಕ್ತಿಹೀನ ಆಗ್ತಕ್ಕಂಥದ್ದು, ಪ್ರಾಬಲ್ಯ ಆಗ್ತಕ್ಕಂಥದ್ದು, ಅಥವಾ ನಾನು ಮೊದಲೇ ಹೇಳ್ದ್ನಲ್ಲ ಆ ರೀತಿಯಾಗಿ ಬೆಂಡಾಗ್ತಕ್ಕಂಥದ್ದು ಆಗುತ್ತೆ. ಇದರಿಂದ ಏನಾಗುತ್ತೆ, ಮನುಷ್ಯನ ಕಣ್ಣುಗಳಲ್ಲಿ ಕಾಂತಿ, ತೇಜಸ್ಸು, ವರ್ಚಸ್ಸು ಕಡಿಮೆ ಆಗುತ್ತೆ. ಈಗ ಮನುಷ್ಯ ಅವಶ್ಯಕತೆ ಮೀರಿ ಕೆಲಸ ಮಾಡೋದು, ಅವಶ್ಯಕತೆ ಮೀರಿ ನಿದ್ದೆಗಟ್ಟೋದು, ಅವಶ್ಯಕತೆ ಮೀರಿ ಆಹಾರ ಸರಿಯಾಗಿ ಸೇವಿಸೋದಿಲ್ಲ, ಯಾವುದೋ ಒಂದು ಕಾರಣಕ್ಕೆ ದೇಹವನ್ನು ಸದಾ ಕಾಲ ಕಾರ್ಯನಿರತವಾಗಿರುವಂತೆ ಮಾಡಿದ್ರೆ ಏನಾಗುತ್ತೆ, ದೇಹದಲ್ಲಿ ಶುಷ್ಕತೆ, ಸಣ್ಣ ಆಗ್ತಕ್ಕಂಥದ್ದು, ಕಣ್ಣುಗಳಲ್ಲಿ ಕಾಂತಿ ಇಲ್ಲ, ವಿಪರೀತವಾದಂಥ ಶರೀರದಲ್ಲಿ ನೋವು ಅಥವಾ ಸುಸ್ತು ಎಂಬತಕ್ಕಂಥದ್ದಿರುತ್ತೆ. ಹಾಗೆಯೇ ನೀವು ತ್ರಾಟಕಾಭ್ಯಾಸವನ್ನು ಮಾಡೋ ಕಾರಣದಿಂದ ಯಾವೊಂದು ಆಸನವನ್ನು ಹಾಕೊಂಡಿದ್ದೀರಾ, ಆ ಆಸನಕ್ಕೆ ಸಂಬಂಧಪಟ್ಟಂತೆ ನೀವು ಎನರ್ಜಿ ಊರ್ಜೆಯನ್ನು ನೀವು ಮೇಲ್ಗಡೆಯಿಂದ ಪಡಿತಾ ಇದ್ದರೆ ಅದು ಮೂಲಾಧಾರ ಚಕ್ರದ ಮೂಲಕ, ಅಂದರೆ ಶೌಚಾದಿ ಕ್ರಿಯೆಗಳನ್ನು ಮಾಡ್ತಕ್ಕಂಥ ಜಾಗದ ಮೂಲಕ ಅದು ಹೊರಗಡೆ ಹೋಗ್ತಾ ಇದೆಯೋ ಅದನ್ನು ನೀವು ಗಮನಿಸಿ. ಅಂಥ ಸಂದರ್ಭದಲ್ಲಿ ಮೂಲಬಂಧವನ್ನು ಕೂಡ ಹಾಕೋಬೇಕು ಅಥವಾ ಆಸನಗಳನ್ನು ನೀವು ಹಾಕೋಬೇಕು. ಆಸನಗಳು ಹಾಕ್ಕೊಂಡಂಥ ಸಂದರ್ಭದಲ್ಲೂ ಕೂಡ ಮೂಲಾಧಾರ ಚಕ್ರದ ಜಾಗೃತಿಯಾಗಿದ್ದರೆ ಅಲ್ಲಿ ಕಾರ್ಯಗಳು ಪ್ರಾರಂಭ ಆಗಿರುತ್ತೆ. ಎನರ್ಜಿ ಕೂಡ ನೀವು ಮೂಲಬಂಧವನ್ನು ಹಾಕ್ಕೊಳ್ಳಿಲ್ಲ ಅಂದರೆ ಎನರ್ಜಿ ಮೇಲೆ ಪಡೆದಿದ್ದು ಕೆಳಗಡೆ ಹೋಗ್ತಾ ಇರುತ್ತೆ. ಹಾಗೇನಾಗುತ್ತೆ, ಮನುಷ್ಯನ ಸುಸ್ತಾಗುತ್ತೆ, ಜೀವಕ್ಕೆ ಸುಸ್ತಾಗುತ್ತೆ, ಸೆಲ್ಗಳಲ್ಲಿ ಪ್ರಾಬಲ್ಯ ಇರೋದಿಲ್ಲ. ಅದರಿಂದಾಗಿ ಎಷ್ಟು ಬೇಕು ಅಷ್ಟು ತ್ರಾಟಕಾಭ್ಯಾಸ ದಿನದಿಂದ ದಿನಕ್ಕೆ ಅಥವಾ 1 ನಿಮಿಷ 2 ನಿಮಿಷ ಹೀಗೆ ದಿನದಿಂದ ದಿನಕ್ಕೆ ತ್ರಾಟಕಾಭ್ಯಾಸವನ್ನು ಹೆಚ್ಚಿಸಬೇಕೇ ವಿನ ಎಲ್ಲೋ ಒಂದು ಯೂಟ್ಯೂಬಲ್ಲಿ ನೋಡಿಕೊಂಡು ಯಾರೋ ಹೇಳಿದ್ರು ಅಂತಾನೋ ಅಥವಾ ಯಾವುದೋ ಒಂದು ಪುಸ್ತಕದಲ್ಲಿ ಬರೆದಿದ್ದಾರೆ ಅಂತನೋ ಹೇಳ್ಕೊಂಡು ನೀವೇ ಸ್ವಯಂ ಇನ್ಸ್ಪಿರಿಮೆಂಟ್ ಅದನ್ನು ಮಾಡಲಿಕ್ಕೆ ಹೋಗಬಾರ್ದು. ಇನ್ಸ್ಪಿರಿಮೆಂಟ್ ಅಲ್ಲ, ಎಕ್ಸ್ಪಿರಿಮೆಂಟ್ ನೀವು ಮಾಡಲಿಕ್ಕೆ ಹೋಗಬಾರ್ದು. ಈ ಒಂದು ಎಕ್ಸ್ಪಿರಿಮೆಂಟ್ ನೀವು ಮಾಡಲಿಕ್ಕೆ ಹೋದರೆ ಮಾರ್ಗದರ್ಶನ ಇಲ್ಲದೆ ಹಾನಿಗೊಳಗಾಗುತ್ತೆ. ಅದಂಗೆ ವಿತೌಟ್ ಗುರು ಈ ಒಂದು ಈ ಸ್ಪಿರಿಚುವಲ್ ಯಾವುದೋ ಒಂದು ಪ್ರಾಕ್ಟೀಸ್ ಏನಿದೆ, ಈ ಒಂದು ಇನ್ವೆಸ್ಟಿಗೇಷನ್ ರೀತಿಯಾಗಿ ನಿಮ್ಮನ್ನು ನೀವು ಒಳಪಡಿಸ್ಕೋಬಾರ್ದು. ಈ ರೀತಿ ಆದಾಗ ಏನಾಗುತ್ತೆ, ಆ ಕಣ್ಣುಗಳಲ್ಲಿ ಕಾಂತಿ, ಶಾಂತಿ ಇದು ಕಡಿಮೆ ಆಗುತ್ತೆ. ಹಾಗಾಗಿ ನಿಮಗೆ ಸುಸ್ತು ಆಲಸ್ಯ ಆಗುತ್ತೆ. ಜೊತೆಗೆ ಇನ್ನೊಂದು ಅಂಶವನ್ನು ಕೂಡ ಗಮನಿಸಿ, ನೀವು ಕಾನ್ಸಂಟ್ರೇಟ್ ಇದ್ದರೆ, ನೀವು ಓಡಾಡ್ತಾ ಇದ್ದರೆ, ಮಾಡ್ತಾ ಇದ್ದರೆ ಶರೀರಕ್ಕೆ ಪಂಚತತ್ವದ, ದೇಹಕ್ಕೆ ಪಂಚತತ್ವದ ಶಕ್ತಿ ಲಭ್ಯ ಆಗ್ತಾ ಇರುತ್ತೆ. ಅದೇ ನೀವು ಒಂದೇ ಜಾಗದಲ್ಲಿ ಕೂತ್ಕೊಂಡು ಆಸನವನ್ನು ಮಾಡೋದ್ರಿಂದ ಮುದ್ರೆಯನ್ನು ಕೂಡ ನೀವು ಹಿಡಿದಿರ್ತೀರಾ. ಮುದ್ರೆಯಲ್ಲಿ ಈ ಒಂದು ಅಗ್ನಿತತ್ವ ಮತ್ತು ವಾಯುತತ್ವದ ಸ್ಥಿತಿಯನ್ನು ನಾವು ಕಾಣ್ತೇವೆ. ಅದರಲ್ಲಿ ಹೆಬ್ಬೆರಳಲ್ಲಿ, ತೋರ್ಬೆರಳಲ್ಲಿ ಇದನ್ನೇ ಧ್ಯಾನ ಮುದ್ರೆ ಅಥವಾ ಸುಖಾಸನದಲ್ಲಿ ನೀವು ಕೂತ್ಕೊಂಡು ಧ್ಯಾನಾಭ್ಯಾಸವನ್ನು ನೀವು ಮಾಡ್ತಾ ಕುಂಭಕಾಭ್ಯಾಸ ಅಥವಾ ಈ ಒಂದು ತ್ರಾಟಕಾಭ್ಯಾಸವನ್ನು ನೀವು ಮಾಡ್ತಾ ಇದ್ದರೆ ಆ ಸಂದರ್ಭದಲ್ಲಿ ಅಗ್ನಿತತ್ವ, ವಾಯುತತ್ವ ಆ ಕಾರ್ಯಗಳನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತವೆ ದೇಹದಲ್ಲಿ. ಆಗ ಅದರಲ್ಲಿ ಹೆಚ್ಚಾದರೆ, ಅವಶ್ಯಕತೆ ಹೆಚ್ಚಾದರೆ ದೇಹ ಶುಷ್ಕವಾಗೋದು, ಸಣ್ಣ ಆಗೋದು, ಶಕ್ತಿಹೀನ ಆಗೋದು, ಸುಸ್ತಾಗೋದು ಆಗುತ್ತೆ. ಅದನ್ನು ಕೂಡ ನೀವು ಅಂಶವನ್ನು ಗಮನಿಸಬೇಕಾಗುತ್ತೆ. ಯಾವುದೇ ಅತಿಯಾದರೂ ಕೂಡ ಅದು ವಿಷವೇ ಹೌದು. ಹಾಗಾಗಿ ಧ್ಯಾನಾಭ್ಯಾಸದಲ್ಲೂ ಕೂಡ ಅಷ್ಟೇ ನಿಯಮಿತ ಬೇಕು, ಕುಂಭಕಾಭ್ಯಾಸದಲ್ಲೂ ನಿಯಮ ಬೇಕು, ಹಾಗೆಯೇ ಈ ತ್ರಾಟಕಾಭ್ಯಾಸದಲ್ಲೂ ಕೂಡ ನಿಯಮ ಬೇಕು. ನಿಮಗೆ ಶರೀರಕ್ಕೆ ಯಾವಾಗ ಹಾಯಾಗಾಗುತ್ತೆ, ನಿಮ್ಮ ಮನಸ್ಸಿಗೆ ಮುದ ಅನಿಸುತ್ತೆ, ಅಂದರೆ ಒಂದು ರೀತಿ ಉಲ್ಲಾಸ ಅನಿಸುತ್ತೆ, ಜೀವನದಲ್ಲಿ ಒಂದು ರೀತಿ ಶಕ್ತಿ ಪ್ರಾಬಲ್ಯತೆ ಅನಿಸುತ್ತೆ. ಅಂಥ ಸಂದರ್ಭದಲ್ಲಿ ಈ ಅಭ್ಯಾಸಗಳು ಸರಿಯಾಗಿದ್ದಾವೆ ಅಂತ ಅರ್ಥ. ಅಥವಾ ವ್ಯತ್ಯಾಸ ಆದರೆ ಅದು ನಿಮ್ಮ ಅಭ್ಯಾಸ ಪ್ರಾಕ್ಟೀಸ್ ಏನಿದೆ ಸರಿ ಇಲ್ಲ ಅಂತ ಅರ್ಥ. ಅವಶ್ಯಕತೆ ಮೀರಿ ಕುಂಭಕಾಭ್ಯಾಸವನ್ನು ಮಾಡದಿರಿ, ಅದರಿಂದ ಸೆಲ್ಗಳಿಗೆ ಶಕ್ತಿ ಹೀನ ಆಗುತ್ತೆ. ಅಭ್ಯಾಸವನ್ನು, ತ್ರಾಟಕಾಭ್ಯಾಸವನ್ನು ಕೂಡ ಅವಶ್ಯಕತೆ ಮೀರಿ ತ್ರಾಟಕಾಭ್ಯಾಸವನ್ನು ಮಾಡದಿರಿ. ಯಾವಾಗ ಅಭ್ಯಾಸ ಮಾಡಿದಾಗ ನಿಮ್ಗೆ ಹಾಯಾಗಾಗುತ್ತೆ, ಅದ್ರ ಮೇಲೆ ಒಂದೆರಡು ನಿಮಿಷ ಅಭ್ಯಾಸ ಮಾಡಿ ನಂತರದಲ್ಲಿ ಅಭ್ಯಾಸವನ್ನು ಮಾಡದಿರಿ. ಇಲ್ಲಿ ಕುಂಭಕಾಭ್ಯಾಸದಲ್ಲಿ ನೀವು ಗಮನಿಸಿ, ಯಾವುದೇ ರೀತಿಯಾದಂತಹ ದೇಹಕ್ಕೆ ಚಳಿ ಆಯಿತು ಅಂದರೆ ಅಂಥ ಸಂದರ್ಭದಲ್ಲಿ ಬೆಂಕಿಯನ್ನು ನೀವು ಕಾಯಿಸ್ಕೊಳ್ಳಿಕ್ಕೆ ಹೋಗ್ತೀರಾ. ಆ ಚಳಿ ಹೋದ್ಮೇಲೆ ನೀವು ಎದ್ದು ಬರಬೇಕು. ಅದ್ರ ಬದಲಿಗೆ ಓ ಇದು ಚಳಿ ಹೋಗ್ಸೋದಲ್ವಾ ಅಂತ ಹೇಳ್ಬಿಟ್ಟು ಕೂತ್ಕೊಂಡು ಆ ಬೆಂಕಿಯನ್ನು ಕಾಯಿಸ್ಕೋತಾ ಇದ್ರೆ ಏನಾಗುತ್ತೆ, ದೇಹದಲ್ಲಿನ ನೀರಿನಂಶ ಸಿಯುತ್ತೆ, ರಕ್ತದಂಶ ಸಿಯುತ್ತೆ. ಅದರಿಂದಾಗಿ ದೇಹದಲ್ಲಿ ಏನಾಗುತ್ತೆ, ಚರ್ಮದಲ್ಲಿ ಶುಷ್ಕತೆ, ದೇಹದಲ್ಲಿ ದೇಹ ಸಣ್ಣ ಆಗ್ತಕ್ಕಂಥದ್ದು, ಕೃಶವಾಗ್ತಕ್ಕಂಥದ್ದು ಅಥವಾ ದೇಹದಲ್ಲಿ ಸುಸ್ತು ಆಗ್ತಕ್ಕಂಥದ್ದು ಸಾಮಾನ್ಯವಾಗಿ ಆಗುತ್ತೆ. ಅದರಿಂದಾಗಿ ಕುಂಭಕ ಅಭ್ಯಾಸವಾಗಲಿ ಅಥವಾ ತ್ರಾಟಕ ಅಭ್ಯಾಸವಾಗಲಿ ನಿಯಮಿತವಾಗಿರಬೇಕು. ಯಾವಾಗ ನೀವು ಅಭ್ಯಾಸ ಮಾಡಿದಾಗ ನನಗೆ ಹಾಯಾಗಾಗಿದೆ ಅಂತ ಅನಿಸುತ್ತೆ, ಆ ಸಂದರ್ಭದ ಮೇಲೆ 1 ಅಥವಾ 2 ನಿಮಿಷ ಪ್ರಾಕ್ಟೀಸ್ ಮಾಡಬೇಕು. ಅದಕ್ಕಿಂತ ಹೆಚ್ಚಾಗಿ ಮಾಡಬಾರ್ದು. ಆಸನಗಳ ಬಗ್ಗೆ ಗಮನ ಇರಲಿ, ಸುತ್ತಮುತ್ತ ಎನರ್ಜಿ ಇದ್ದರೆ ಅದ್ರ ಬಗ್ಗೆ ಗಮನ ಇರಲಿ. ಆ ರೀತಿಯಾಗಿದ್ದರೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡ್ರನ್ನು ತರಿಸ್ಕೊಂಡು ಸುತ್ತಮುತ್ತ ಹಾಕೊಳ್ಳಿ. ಮತ್ತು ನಿಮ್ಮ ಸುತ್ತ ಸುರಕ್ಷಾ ಚಕ್ರ ಸಂಕಲ್ಪವನ್ನು ನೀವು ಮಾಡ್ಕೊಳ್ಳಿ. ಅದರಿಂದಾಗಿ ನಿಮಗೆ ರಕ್ಷಣೆ ಲಭ್ಯ ಆಗುತ್ತೆ. ಆ ವಿತೌಟ್ ಯಾವುದೇ ಗುರು ಮಾರ್ಗದರ್ಶನ ಇಲ್ಲದೆ ಈ ತ್ರಾಟಕ ಅಭ್ಯಾಸವನ್ನು ಹೆಚ್ಚು ಹೆಚ್ಚು ನೀವು ಪ್ರಾಕ್ಟೀಸ್ ಮಾಡೋದ್ರಿಂದ ಈ ಎನರ್ಜಿಗಳು ಕೂಡ ನೇರವಾಗಿ ಕಣ್ಣಿನ ಮೂಲಕ ದೇಹ ಸೇರ್ತಕ್ಕಂಥದ್ದು ಕೂಡ ಸಾಧ್ಯ ಇರುತ್ತೆ. ಅದರಿಂದಾಗಿ ಯಾವ್ಯಾವುದು ಚಿತ್ರಗಳನ್ನು ಇಟ್ಕೊಂಡು ಅಭ್ಯಾಸವನ್ನು ಮಾಡಬಾರ್ದು. ಕೇವಲ ಮೇಣದ ಬತ್ತಿ ಅಥವಾ ಪ್ರಾಕೃತಿಕವಾಗಿರ್ತಕ್ಕಂಥ ಸೂರ್ಯದೇವ ಚಂದ್ರದೇವನನ್ನು ನೋಡ್ತಾ ಈ ಒಂದು ಪ್ರಾಕ್ಟೀಸ್ ಮಾಡ್ತಕ್ಕಂಥದ್ದು ಉತ್ತಮ. ಇದ್ರ ಬಗ್ಗೆ ಈಗಾಗಲೇ ವೀಡಿಯೋ ನಾನು ಮಾಡಿದ್ದೇನೆ. ಅಥವಾ ಯಾವುದಾದ್ರು ದೇವರ ಮೂರ್ತಿ ಅಥವಾ ದೇವರ ಫೋಟೋಗಳನ್ನು ಇಟ್ಕೊಂಡು ತ್ರಾಟಕ ಅಭ್ಯಾಸವನ್ನು ಮಾಡ್ತಕ್ಕಂಥದ್ದು ಉತ್ತಮ. ಹಾಗಾಗಿ ಗಮನಿಸಿ, ಕನ್ನಡಿ ಮೂಲಕ ಕೂಡ ಎನರ್ಜಿಗಳು ಅಂದರೆ ನೆಗೆಟಿವ್ ಎನರ್ಜಿಗಳು ಕೂಡ ಕಣ್ಣುಗಳ ಮೂಲಕ ದೇಹವನ್ನು ಪ್ರವೇಶಿಸ್ತವೆ. ಹಾಗಾಗಿ ನಿಮ್ಮ ದೃಷ್ಟಿಯನ್ನು ಕೊಡಬಾರದು. ಆ ರೀತಿಯಾಗಿ ಒಂದು ಟಿವಿನಲ್ಲಿ ಬಂದು ಸೇರಿಕೊಂಡು ಕೂಡ ಮನುಷ್ಯರಿಗೆ ಸೇರ್ಕೋತಾವೆ. ಹಾಗೆ ಒಂದು ಫೋನ್ಗಳ ಮೂಲಕ ಕೂಡ ಮನುಷ್ಯನ ಸೇರ್ಕೋತಾವೆ. ಯಾಕೆಂದರೆ ಅದು ಕನ್ನಡಿ ಗ್ಲಾಸ್ ಇರ್ತಕ್ಕಂಥದ್ದು, ಅವಕ್ಕೇನು ಅಡ್ಡಿ ಆಗೋದಿಲ್ಲ, ಗ್ಲಾಸ್ ಆಗಲಿ ಕನ್ನಡಿ ಆಗಲಿ. ಹಾಗಾಗಿ ಟಿವಿ ಆಗಿರ್ಬೋದು, ಫೋನ್ ಆಗಿರ್ಬೋದು, ಇಂಥ ಸಂದರ್ಭದಲ್ಲಿ ವಶೀಕರಣವನ್ನು ಮಾಡ್ಕೊಳ್ಳಿಕ್ಕೆ ಇಂಥದ್ದೆಲ್ಲ ಬಳಸಲಾಗುತ್ತೆ. ಹಾಗಾಗಿ ಸ್ವಲ್ಪ ಎಚ್ಚರದಿಂದ ಇರಬೇಕು. ನೀವು ಟಿವಿ ಮುಂದ್ಗಡೆ ಹೋಗಿ ಕೂತ್ಕೊಂಡ್ರೆ ನೀವು ಗಮನಿಸಿ, ನಿಮ್ಮನ್ನು ಯಾರೋ ಹ್ಯಾಕ್ ಮಾಡಿದಂತೆ, ನಿಮ್ಮ ಮಿದುಳನ್ನು ಸಖ್ತ್ ಮಾಡಿದಂತೆ, ನಿಮ್ಮ ಮಿದುಳನ್ನು ಬಂಧಿಸಿದಂತೆ, ಅಥವಾ ನಿಮಗೆ ತಲೆ ತಿರುಗದಂತೆ, ಅಥವಾ ಶರೀರ ಗಟ್ಟಿಯಾದಂತೆ ಆದರೆ ಆ ಸಂದರ್ಭದಲ್ಲಿ ಅದು ಒಂದು ಕನ್ನಡಿಯಲ್ಲಾಗಿರ್ಬೋದು, ಟಿವಿಯಲ್ಲಾಗಿರ್ಬೋದು, ಫೋನಲ್ಲಾಗಿರ್ಬೋದು, ಯಾವುದು ದುಷ್ಟಶಕ್ತಿ ಎನರ್ಜಿ ಇದೆ, ಅದು ನಿಮ್ಮ ಕಣ್ಣುಗಳ ಮೂಲಕ ನಿಮ್ಮ ಜೀವದ ಎನರ್ಜಿಯನ್ನು ಹೀರ್ಕೋತಾ ಇದೆ ಅಂತ ಅರ್ಥ, ಅಥವಾ ನಿಮ್ಮ ದೇಹಕ್ಕೆ ಸೇರ್ಪಡೆ ಆಗ್ತಾ ಇದೆ ಅಂತ ಅರ್ಥ. ಹಾಗಾಗಿ ಈ ಲೋಕದಲ್ಲಿ ಅಗೋಚರವಾಗಿರ್ತಕ್ಕಂಥದ್ದು ಸಾಕಷ್ಟು ಎನರ್ಜಿ ಇದೆ, ಸಾಕಷ್ಟು ಕಾರ್ಯಾವಳಿಗಳು ಕೂಡ ನಡೀತಾವೆ. ಅದರಿಂದಾಗಿ ಸಕಾರಾತ್ಮಕ ಅಂದ್ಕೊಂಡು ಕುಂಭಕ ಅಭ್ಯಾಸ ಹಾಗೆ ತ್ರಾಟಕ ಅಭ್ಯಾಸ ಇದನ್ನು ನಿಯಮಬದ್ಧವಿಲ್ಲದೆ ಮಾಡದಿರಿ, ನಿಯಮಬದ್ಧವಾಗಿ ಕಾರ್ಯವನ್ನು ಮಾಡಿ. ಇದರಿಂದ ಅನುಕೂಲ ಲಭ್ಯ ಆಗುತ್ತೆ. ಸಕಾರಾತ್ಮಕ ಮಾಡಬೇಕು. ನಿಮಗೆ ಪಾಸಿಟಿವ್ ಅನ್ಸಿದ್ರೆ ಒಂದೆರಡು ನಿಮಿಷ ಅದ್ರ ಮೇಲೆ ಪ್ರಾಕ್ಟೀಸ್ ಮಾಡಬೇಕು, ಅದಕ್ಕಿಂತ ಹೆಚ್ಚು ಪ್ರಾಕ್ಟೀಸ್ ಮಾಡಬಾರ್ದು. ಅದರಿಂದಾಗಿ ಮೇರುದಂಡವನ್ನು ನೇರವಾಗಿರಿಸ್ಕೊಳ್ತಕ್ಕಂಥ ಕಾರ್ಯವನ್ನು ನೀವು ಮಾಡಬೇಕು. ನೀವು ಸ್ಟೇಬಲ್ ಆಗಿರೋದ್ರಿಂದ ಈ ಪಂಚತತ್ವದ ಶಕ್ತಿ ಸಕಾರಾತ್ಮಕವಾಗಿ ಆ ಸಮಯಕ್ಕೆ ದೇಹಕ್ಕೆ ಲಭ್ಯ ಆಗ್ತಿರೋದಿಲ್ಲ. ಆಸನಗಳನ್ನೇನು ಹಾಕ್ಕೊಂಡಿರ್ತೀರ, ಮುದ್ರೆಯನ್ನು ಹಾಕ್ಕೊಂಡಿರ್ತೀರ, ಅದರ ಶಕ್ತಿ ಲಭ್ಯ ಆಗ್ತಾ ಇರುತ್ತೆ. ಅದರಿಂದಾಗಿ ಅದರ ಸಮತೋಲನತೆಯನ್ನು ಕಾಯ್ದುಕೊಳ್ತಕ್ಕಂಥದ್ದು ಉತ್ತಮ. ಅದೇ ರೀತಿಯಾಗಿ ಆಗಬೇಕು. ಹಾಗೆಯೇ ನೀವು ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ಜಾಗ ಅಥವಾ ಈ ತ್ರಾಟಕಾಭ್ಯಾಸ ಕುಂಭಕಾಭ್ಯಾಸವನ್ನು ಮಾಡ್ತಕ್ಕಂಥ ಜಾಗ ಶುದ್ಧವಾದಂಥ ಗಾಳಿ ಸಂಚಾರಕ್ಕೆ ಅವಕಾಶ ಇರಬೇಕು. ಕಿಟಿಕಿಯಲ್ಲಿ ನೀಟಾಗಿ ಬಾಗಿಲಲ್ಲಿ ನೀಟಾಗಿ ಬೆಳಕು ಬರ್ತಕ್ಕಂತಹ ಕೋಣೆಗಳಾಗಬೇಕು. ಕತ್ತಲೆ ಕೋಣೆಗಳಲ್ಲಿ ಮಾಡಬಾರ್ದು. ಮಂದ ಬೆಳಕುಗಳು ಉತ್ತಮ, ಆದರೆ ಅಲ್ಲಿ ಎನರ್ಜಿಗಳಿದ್ದರೆ ಕಷ್ಟ. ಇದೆಲ್ಲ ಕೂಡ ನೀವು ಗಮನಿಸಿ ಕಾರ್ಯವನ್ನು ಮಾಡಬೇಕಾಗತ್ತೆ. ಈ ವಿಡಿಯೋದಲ್ಲಿ ವಿಷಯಗಳು ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಜೊತೆಗೆ ಮನೆಯಲ್ಲಿ ನೆಗೆಟಿವಿಟಿ ಆತ್ಮಗಳ ಸಮಸ್ಯೆ ಇದ್ದರೆ ಧ್ಯಾನಾಭ್ಯಾಸವನ್ನು ಮಾಡೋದಾದರೆ, ತ್ರಾಟಕ ಅಭ್ಯಾಸವನ್ನು ಮಾಡೋದಾದರೆ, ಕುಂಭಕ ಅಭ್ಯಾಸವನ್ನು ಮಾಡೋದಾದರೆ, ಅಜಪ ಜಪವನ್ನು ಮಾಡೋದಾದರೆ, ಮಂತ್ರ ಜಪವನ್ನು ಮಾಡೋದಾದರೆ, ಪೂಜೆ ಮಾಡೋದಾದರೆ, ಇಂತಹ ಜಾಗದಲ್ಲಿ ಯಾವುದೇ ನೆಗೆಟಿವಿಟಿ ಎನರ್ಜಿಗಳು ಇರಬಾರ್ದು ಅಂತ ನೀವು ಅಂದ್ಕೊಳ್ಳೋದಾದರೆ ಇಲ್ಲಿ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಲಭ್ಯ ಇದೆ. ಇದನ್ನು ಮನೇಲಿ, ಅಂಗಡಿ ಮುಂಗಟ್ಟು ಸ್ಥಳಗಳಲ್ಲಿ ಹಾಕೋಬೋದು. ಹಣಕಾಸಿನ ಅನುಕೂಲಕ್ಕೂ ಕೂಡ ಆಗುತ್ತೆ. ಯಾಕೆಂದರೆ ಪಾಸಿಟಿವ್ ಎನರ್ಜಿ, ಯೂನಿವರ್ಸಲ್ ಎನರ್ಜಿ ನಿಮಗೆ ಸಕ್ತಾಗ್ತಾ ಇದ್ರೆ, ನಿಮಗೆ ಹೀರ್ಕೋತಾ ಇದ್ರೆ, ನಿಮ್ಮ ಜೀವನದಲ್ಲಿ ಪ್ರವೇಶ ಆಗ್ತಾ ಇದ್ರೆ ಅವಶ್ಯವಾಗಿ ಸಕಾರಾತ್ಮಕ ಬೆಳವಣಿಗೆ ಅಂತ ಆಗೇ ಆಗುತ್ತೆ. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ. ಅದನ್ನು ಕೂಡ ನೀವು ಮನೆಯಲ್ಲಿ, ಅಂಗಡಿ ಮಳಿಗೆ, ಮುಂಗಟ್ಟು ಹೊರ ಸ್ಥಳಗಳಲ್ಲಿ ಹಾಕೋದ್ರಿಂದ ಹಣಕಾಸಿನ ಅನುಕೂಲ ಆಗುತ್ತೆ. ಇದರಲ್ಲಿ ತಾಂತ್ರಿಕ ಕ್ರಿಯಾದಿಗಳು ನಿವಾರಣೆ ಆಗೋದ್ರ ಜೊತೆಗೆ ಹಣಕಾಸಿನ ಅನುಕೂಲ ಕೂಡ ಆಗುತ್ತೆ. ಅದರಲ್ಲಿ ವಿಶೇಷವಾಗಿ ಹಣಕಾಸಿನ ಅನುಕೂಲಕ್ಕೆ ಲಭ್ಯ ಇದೆ. ಎರಡು ರೀತಿಗೆ ಆಯಿಲ್ ಇದೆ, ಎರಡು ರೀತಿಗೆ ಪೌಡರ್ ಇದೆ. ಆತ್ಮಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದಾಗಿದೆ. ಇದನ್ನು ಬಳಸಿ ನೋಡಿ, ಪಾಸಿಟಿವ್ ರಿಸಲ್ಟು ನಿಮಗೆ ಗೊತ್ತಾಗುತ್ತೆ. ಫೋನ್ ನಂಬರ್ 6364205078. ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಜಾತಕ ಪರಿಶೀಲನೆ ಮಾಡಿಸ್ಬೋದು, ಹಸ್ತ ಪರಿಶೀಲನೆ ಮಾಡಿಸ್ಬೋದು. ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಹಾಗೆ ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದ ಪಕ್ಷದಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ವಿಜಯದುರ್ಗ ಅಪರಾಜಿತ ಚಾನಲ್ ಕೂಡ ವೀಕ್ಷಿಸಿ, ಹಾಗೆ ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ವೀಕ್ಷಿಸಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.